Hi hello friends, ನನ್ನ ಚಾನೆಲ್ನಲ್ಲಿ ನಿಮ್ಮ ಸ್ವಾಗತ. ಹೆಚ್ಚಿನ ಊಟದ ಸಮಯದಲ್ಲಿ ಇವತ್ತು ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬ್ಯಾಡಗಿ ಒಣಮೆಣಸಿನಕಾಯಿ A P M C market Karnataka ಭಾರತದಲ್ಲಿ ಚಿಲ್ಲಿಗಳ ಸ್ಥಿತಿ ಬಗ್ಗೆ ಸದ್ಯದ ಸದ್ಯದ ವರದಿ ಇಲ್ಲಿದೆ.
ಅತ್ಯಧಿಕ ಬೆಲೆ ಶರತಣೆ.
ಈ ದಿನ ಬ್ಯಾಡಗಿ ಮಾರ್ಕೆಟ್ನಲ್ಲಿ ರೆಡ್ ಚಿಲ್ಲಿಗಳು ಸರಾಸರಿ ಉತ್ತಮ ಗುಣಮಟ್ಟದ ಸಣ್ಣ ಮತ್ತು ದೊಡ್ಡ ಚಿಲ್ಲಿಗಳು ಹೋಲಿಸಿದರೆ ಬೆಲೆ ಮೂರರಿಂದ ಐದು ಪರ್ಸೆಂಟ್ ಏರಿಕೆ ಕಂಡುಬರುತ್ತದೆ. ಪ್ರಸ್ತುತ ಒಂದು ಕಿಲೋ ರೆಡ್ ಚಿಲ್ಲಿಯ ಬೆಲೆ ಎರಡು ಸಾವಿರದ ರೂಪಾಯಿಲಿಂದ ಎರಡು ಸಾವಿರದ ಏಳ್ನೂರು ಇರುತ್ತದೆ. ಅವಲೋಕನ: ಈ ಸಮಯದಲ್ಲಿ ಚಿಲ್ಲಿ ಮಾರಾಟದಲ್ಲಿ ಮಧ್ಯಮ ಪ್ರಮಾಣದ ವಿನಿಮಯವಾಗಿದ್ದು, ಸಣ್ಣ ಪುಟ್ಟ ಚಿಲ್ಲಿಗಳು ಹೆಚ್ಚು ಖರೀದಿದಾರರನ್ನು ಸೆಳೆಯುತ್ತಿವೆ. ಆದರೆ ಗಟ್ಟಿಯಾದ ದೊಡ್ಡ ಎಲೆಗಳಿಗೆ ಬೇಡಿಕೆ ಕಡಿಮೆ ಇದೆ. ಪರಿಸ್ಥಿತಿಗಳು: ಚಿಲ್ಲಿಗಳ ಬೆಲೆಗಳನ್ನು ಪೂರೈಸುವ ಪ್ರಮುಖ ಅಂಶಗಳು ಇವು. ಹೊಸ ಉತ್ಪಾದನೆಗಳು ಹಾಗೂ ಸರಬರಾಜುಗಳಲ್ಲಿ ಇರುವ ಬದಲಾವಣೆ, ಸ್ಥಳೀಯ ಅಥವಾ ಹವಾಮಾನ ಇಶ್ಯೂಗಳು, ಮೀಸಲಾದ ಅಡಿಕೆ ಹಾಗೂ ಇತರ ಬೆಲೆ ಏರಿಸುವಿಕೆಗೆ ಪ್ರಭಾವ ಬೀರುವ ಸಾಧ್ಯತೆ. ಭದ್ರತೆ ಮತ್ತು ಸಮಸ್ಯೆಗಳು: ಚಿಲ್ಲಿಗಳು ವ್ಯವಹಾರದಲ್ಲಿ ನಿಗದಿತ ಷರತ್ತುಗಳು ಮತ್ತು ವಿತರಣೆಯಲ್ಲಿನ ವಿಳಂಬಗಳು ಹೆಚ್ಚಿನ ಸಮಸ್ಯೆಗಳನ್ನು ಹುಟ್ಟುಹಾಕುತ್ತವೆ. ಕಾಂಟ್ರಾಕ್ಟು ಹೊರತುಪಡಿಸಿ ಚಿಲ್ಲಿಗಳ ಪೂರೈಕೆ ಸಮಸ್ಯೆಗಳಿಗಾಗಿ ಸರ್ಕಾರವು ಮತ್ತು ಹನ್ನೆರಡು ಪರ್ಸೆಂಟ್ ತೆರಿಗೆ ಮೀಸಲಾತಿಯಲ್ಲಿ ಹೆಚ್ಚುವರಿ ತಪಾಸಣೆಗಳನ್ನು ಮಾಡುತ್ತದೆ. ಇನ್ನು ಬರ್ತಾ ಬರ್ತಾ ಎಲ್ಲ ಥರದ ನಿಮಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀವಿ. ನೋಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಫ್ರೆಂಡ್ಸ್ನಲ್ಲಿ, ಗ್ರೂಪ್ಸ್ನಲ್ಲಿ ಎಲ್ಲ ಹಂಚ್ಕೊಳ್ಳಿ, ಶೇರ್ ಮಾಡಿ. Thanks, most welcome.